Hi, welcome to my channel allrounder M. ನಂದಿನಿ ಭಾಗ 17ರಲ್ಲಿ ಕಥೆಯನ್ನು ಮುಂದುವರಿಸೋಣ. ಪ್ರದೀಪ್ ನನ್ನ ನೋಡಿ ಹಾಯ್ ಮಾವ ಎಂದು ಹತ್ತಿರಕ್ಕೆ ಬಂದಳು ಪ್ರೀತಿ. ಏನೇ ಹೇಗಿದ್ದೀಯಾ ಎಂದು ಪ್ರೀತಿಯ ಜೊತೆ ಮಾತನಾಡುತ್ತಲೇ ಸುತ್ತಲೂ ಹುಡುಕಾಡುತ್ತಿದ್ದಾನೆ ಪ್ರದೀಪ್. ನಂದಿನಿ ಬಂದಿರುತ್ತಾಳಾ, ಹೇಗೆ ತಿಳಿದುಕೊಳ್ಳುವುದು ಎಂದು ನಿಧಾನವಾಗಿ ಪ್ರೀತಿಯ ಬಳಿ ಬಂದು, ನಿಮ್ಮ ಗೌತಮ್ ಮಾವ ಬಂದಿದ್ದಾನಾ ಎಂದು ಕೇಳಿದನು. ಹಾ, ರಾತ್ರಿನೇ ಬಂದರು ಮಾವ ಎಂದಳು ಪ್ರೀತಿ. ಮತ್ತೆ ಅವನ ವೈಫ್ ಎಂದನು ನಿಧಾನವಾಗಿ. ಆ ಮಹಾತಾಯಿ ಕೂಡ ಬಂದಿದ್ದಾಳೆ ಎಂದು ಪ್ರೀತಿ ಹೇಳಿದಾಗ ಪ್ರದೀಪ್ ಮುಖವು ಇದ್ದಕ್ಕಿದ್ದಂತೆ ಹೊಳೆಯಿತು. ತುಟಿಗಳ ಮೇಲೆ ನಗು ಮೂಡಿತು. ಮಾವ ನಡೀರಿ ಎಂದು ಲಗೇಜ್ ತೆಗೆದುಕೊಂಡು ಸೆಕೆಂಡ್ ಫ್ಲೋರಿಗೆ ಹೋಗುತ್ತಿದ್ದರೆ, ಇಲ್ಲಿ ಯಾರೋ ಇದ್ದಾರೆ, ಫಸ್ಟ್ ಫ್ಲೋರ್ ರೂಮ್ಗಳನ್ನು ತೋರಿಸು ಎಂದು ಕೇಳಿದನು. ಇಲ್ಲಿ ಗೌತಮ್ ಭಾವನವರು ಇದ್ದಾರೆ ಎಂದು ಮೇಲಕ್ಕೆ ಹೋದಳು ಪ್ರೀತಿ. ನಂದು ಇಲ್ಲಿದ್ದಾಳಾ? ಈ ಮದುವೆಯಲ್ಲಿ ಹೇಗಾದರೂ ನಂದಿನಿ ಜೊತೆ ಮಾತನಾಡಬೇಕು ಎಂದು ಯೋಚನೆ ಮಾಡುತ್ತಾ ಮೇಲಕ್ಕೆ ಹೋದನು. ಫೋನ್ ರಿಂಗ್ ಆಗಿದ್ದರಿಂದ ಎಚ್ಚರವಾಗಿ ಫೋನ್ ನೋಡಿದನು. ನಂದಿನಿಯಿಂದ ಕಾಲ್ ಬಂದಿದ್ದರಿಂದ ಎದ್ದು ನಂದಿನಿಯ ರೂಮಿನ ಬಾಗಿಲು ಬಡಿದನು. ಡೋರಿನ ಬಳಿ ಬಂದು ಯಾರು ಎಂದಳು. ನಾನೇ, ಡೋರ್ ಓಪನ್ ಮಾಡು ಎಂದು ಹೇಳಿದ ತಕ್ಷಣ ಓಪನ್ ಮಾಡಿ ಡೋರ್ ಪಕ್ಕಕ್ಕೆ ನಿಂತುಕೊಂಡಳು. ಗೌತಮ್ ಒಳಗಡೆ ಬಂದು ಅವಳನ್ನು ನೋಡಿದ ತಕ್ಷಣ ಅರ್ಥವಾಯಿತು ಏನಕ್ಕೆ ಕರೆದಿದ್ದಾಳೆ ಎಂದು. ರೇಷ್ಮೆ ಸೀರೆಯನ್ನು ಒಚ್ಚಿಕೊಂಡು ನಿಂತಿದ್ದಾಳೆ. ಪ್ರತಿ ಸಾರಿ ನಿನಗೆ ಸೀರೆ ಉಡಿಸಬೇಕೆಂದರೆ ನನ್ನಿಂದ ಆಗುವುದಿಲ್ಲ, ನೀನು ಬೇಗ ಕಲಿತುಕೊಂಡರೆ ಒಳ್ಳೆಯದು ಎಂದು ಡೋರ್ ಹಾಕಿ ಕೊಡಿಲ್ಲಿ ಎಂದನು. ಭುಜಗಳ ಸುತ್ತ ಒಚ್ಚಿಕೊಂಡ ರೇಷ್ಮೆ ಸೀರೆಯನ್ನು ತೆಗೆದು, ಬ್ಲೌಸ್ ಉಕ್ಸ್ ಅಂದುತ್ತಿಲ್ಲ, ಇದೂ ಸ್ವಲ್ಪ ಹಾಕ್ತೀರಾ ಎಂದು ಭಯದಿಂದ ಕಣ್ಣು ರೆಪ್ಪೆಗಳನ್ನು ಆಡಿಸುತ್ತಾ ಕೇಳಿ ಹಿಂದಕ್ಕೆ ತಿರುಗಿದಳು. ಈ ರೀತಿಯ ಬ್ಲೌಸ್ಗಳನ್ನೆಲ್ಲ ಯಾಕೆ ಹಾಕಿಕೊಳ್ಳುತ್ತೀಯಾ, ನನ್ನ ಪ್ರಾಣ ತಿನ್ನುವುದಕ್ಕೆ ಅಲ್ಲದಿದ್ದರೆ ಎಂದುಕೊಳ್ಳುತ್ತಾ ಉಕ್ಸಾಕಿದನು. ನಂದಿನಿ ನಾಚಿಕೆ ಪಡುತ್ತಾ ಮಿರರ್ನೊಳಗೆ ಗೌತಮ್ನನ್ನೇ ನೋಡುತ್ತಿದ್ದಳು. ಉಕ್ಸಾಕಿ ಸೀರೆಯನ್ನು ಕೈಗೆ ತೆಗೆದುಕೊಂಡು ಉಡಿಸಲು ಸ್ಟಾರ್ಟ್ ಮಾಡಿದನು. ಮುದ್ದಾಗಿ ಕಾಣಿಸುತ್ತಿದ್ದ ಅವಳ ಒಕ್ಕಳಿಂದ ನೋಟವನ್ನು ತಿರುಗಿಸಿಕೊಂಡು ಸೀರೆಯನ್ನು ಉಡಿಸಿ, ಸೀರೆ ಉಟ್ಟಿಕೊಳ್ಳುವುದು ಬೇಗ ಕಲ್ತಿಕೋ, ಇದೇ ಕೊನೆಯ ಬಾರಿ, ಇನ್ಮೇಲೆ ನಾನು ಉಡಿಸುವುದಿಲ್ಲ ಎಂದು ಟವಲ್ ತೆಗೆದುಕೊಂಡು ಫ್ರೆಶ್ ಆಗುವುದಕ್ಕೆ ಹೋದನು. ಹೋಗುತ್ತಿರುವ ಗೌತಮ್ ಕಡೆ ನೋಡಿ, ನಾನು ಕಲಿತುಕೊಳ್ಳುವುದಿಲ್ಲವಲ್ಲ, ನಾನು ಉಟ್ಟುಕೊಳ್ಳುವುದಕ್ಕಿಂತ ನೀನೇ ಉಡಿಸುವುದೇ ನನಗೆ ಚೆನ್ನಾಗಿರುತ್ತೆ ಎಂದು ನಗೆದುಕೊಂಡಳು. ಗೌತಮ್ ರೆಡಿಯಾಗಿ, ಬೇಗ ರೆಡಿಯಾಗಿ ಬಾ ಎಂದು ಕೆಳಕ್ಕೆ ಹೊರಟು ಹೋದನು. ಮೇಲೆಯಿಂದ ಬರುತ್ತಿದ್ದ ಪ್ರದೀಪ್ ಗೌತಮ್ ಕೆಳಗಡೆ ಹೋಗುತ್ತಿರುವುದನ್ನು ನೋಡಿ ಸುತ್ತಲೂ ನೋಡುತ್ತಾ ನಿಧಾನವಾಗಿ ನಂದಿನಿಯ ರೂಮಿನ ಬಳಿ ಬಂದು ಬಾಗಿಲು ಬಡಿದನು.
ಅವಾಗಲೇ ಪ್ರೀತಿ, ಮಾವ ಅತ್ತೆಯವರು ಕರೆಯುತ್ತಿದ್ದಾರೆ ಬಾ ಎಂದು ಕರೆದಿದ್ದಕ್ಕೆ, ಶಟ್, ಈಗಲೇ ಬರಬೇಕಾ ಇವಳು ಎಂದು ನಿರುತ್ಸಾಹದಿಂದ ಪ್ರೀತಿಯ ಜೊತೆಯಲ್ಲಿ ಕೆಳಗಡೆಗೆ ಹೋದನು. ಡೋರ್ ತೆಗೆದ ನಂದಿನಿ ಹೊರಗಡೆ ನೋಡಿ ಯಾರೂ ಇಲ್ಲದಿದ್ದ ಕಾರಣ ಮತ್ತೆ ಡೋರ್ ಹಾಕಿಕೊಂಡಳು. ಗೌತಮ್ನನ್ನು ನೋಡಿ, ಚೆನ್ನಾಗಿದೆಯಾ ಗೌತಮ್ ಎಂದು ಮಾತನಾಡಿಸಿದರು ಶಿವರಾಮ್ರವರು. ಗೌತಮ್ ಹಿಡಿಸಿಕೊಳ್ಳದೆ ಮುಖ ತಿರುಗಿಸಿಕೊಂಡು ಮೇಲಕ್ಕೆ ಹೋಗುವಷ್ಟರಲ್ಲಿ ದುಃಖದಿಂದ ಗೌತಮ್ ಕಡೆಯೇ ನೋಡುತ್ತಾ ಇದ್ದು ಬಿಟ್ಟರು ಶಿವರಾಮ್ರವರು. ಜೈರಾಮ್ರವರನ್ನು ರೆಡಿ ಮಾಡಿ ಅಷ್ಟೊತ್ತಿಗೆ ಎಲ್ಲರೂ ಕೆಳಗಡೆ ಬಂದು ಬಿಟ್ಟಿದ್ದರು. ಮೆಟ್ಟಿಲುಗಳ ಮೇಲಿಂದ ನಡೆದುಕೊಂಡು ಬರುತ್ತಿರುವ ನಂದಿನಿಯನ್ನು ಸ್ವಲ್ಪ ದೂರದಲ್ಲಿ ನಿಂತಿರುವ ಪ್ರದೀಪ್ ರೆಪ್ಪೆ ಆಡಿಸದೆ ನೋಡುತ್ತಾ ಇದ್ದು ಬಿಟ್ಟನು. ರೆಡ್ ಕಲರ್ ಸಿಲ್ಕ್ ಸ್ಯಾರಿಯಲ್ಲಿ ಗ್ರ್ಯಾಂಡ್ ಜ್ಯುವೆಲರಿ ಹಾಕಿಕೊಂಡು ಮಹಾಲಕ್ಷ್ಮಿ ಥರ ಕಾಣುತ್ತಿದ್ದಳು ನಂದಿನಿ. ಮದುವೆಯ ಕಾರ್ಯಕ್ರಮ ಪ್ರಾರಂಭವಾಯಿತು. ಏನಮ್ಮ ಚೆನ್ನಾಗಿದೆಯಾ ಎಂದು ನಂದಿನಿಯ ತಲೆ ಮೇಲೆ ಆತ್ಮೀಯತೆಯಿಂದ ಕೈ ಹಾಕಿ ಕೇಳಿದರು ಶಿವರಾಮ್ರವರು. ಚೆನ್ನಾಗಿದ್ದೀನಿ ಅಂಕಲ್ ಅಂತ ಹೇಳಿದ ನಂದಿನಿಯ ಮಾತುಗಳಿಗೆ ಮಾವ ಅಂತ ಕರಿಯಮ್ಮ ಎಂದನು. ನಂದಿನಿ ಏನೂ ಅರ್ಥ ಆಗದಂತೆ ನೋಡುತ್ತಿದ್ದರೆ, ನಾನು ಯಾರು ಅಂತ ನಿನಗೆ ಗೊತ್ತಿಲ್ವಲ್ಲಮ್ಮ, ಗೌತಮ್ಗೆ ತಂದೆಯ ನಂತರ ತಂದೆ ಅಂದರೆ ದೊಡ್ಡಪ್ಪ ಎಂದನು ನಗುತ್ತಾ. ಸಾರಿ ಮಾವ, ಯಾರು ಅಂತ ತಿಳಿಯದೆ ಆ ರೀತಿ ಕರೆದೆ ಎಂದು ಅವರ ಪಾದಗಳಿಗೆ ನಮಸ್ಕಾರ ಮಾಡಿದಳು. ಆಗ ತಾನೇ ಬಂದ ಗೌತಮ್, ಇವರ ಬಳಿ ನಿನಗೇನು ಕೆಲಸ, ಬಾ ಎಂದು ನಂದಿನಿಯ ಕೈ ಹಿಡಿದುಕೊಂಡು ಕರೆದುಕೊಂಡು ಹೋದನು. ಗೌತಮ್ಗೆ ದೊಡ್ಡಪ್ಪ ಇದ್ದಾರಾ? ಮತ್ತೆ ನನಗೆ ಯಾವತ್ತೂ ಹೇಳಲೇ ಇಲ್ವಲ್ಲ? ನೋಡಿದರೆ ಎರಡೂ ಕುಟುಂಬಗಳ ಮಧ್ಯ ಏನೋ ಜಗಳಗಳು ಇದ್ದಂಗಿದ್ದಾವೆ ಎಂದುಕೊಂಡಳು ನಂದಿನಿ ಮನಸ್ಸಿನಲ್ಲಿ. ಶಿವರಾಮ್ರವರು ದುಃಖದಿಂದ ನಿಟ್ಟುಸಿರು ಬಿಡುತ್ತಾ ಹಿಂದಕ್ಕೆ ತಿರುಗಿದಾಗ ಗುರುಗುಟ್ಕೊಂಡು ನೋಡುತ್ತಿರುವ ಶಾರದಾ ಕಾಣಿಸಿದಳು. ಏನ್ರಿ ನೀವು, ಅವನು ನಿನ್ನನ್ನು ಹಿಡಿಸಿಕೊಳ್ಳದೆ ಅವಮಾನ ಮಾಡುತ್ತಿದ್ದರೂ ನೀವು ಅವನ ಜೊತೆ ಮಾತನಾಡಬೇಕು ಅಂತ ಯಾಕೆ ಟ್ರೈ ಮಾಡುತ್ತಿದ್ದೀರಾ ಎಂದಳು ಕೋಪದಿಂದ. ಕೆಲವೊಂದು ಸಂಬಂಧಗಳನ್ನ ಅಷ್ಟೊಂದು ಈಸಿಯಾಗಿ ಬಿಡಲು ಆಗುವುದಿಲ್ಲ ಶಾರದಾ ಎಂದು ಅಲ್ಲಿಂದ ಹೊರಟು ಹೋದರು. ನಂದಿನಿ ಎಲ್ಲಿಗೋದರೂ ಪ್ರದೀಪ್ನ ನೋಟ ತನ್ನ ಹಿಂದೆಯೇ ಹಿಂಬಾಲಿಸುತ್ತಿತ್ತು. ಯಾರೋ ತನ್ನನ್ನ ಗಮನಿಸುತ್ತಿರುವ ಥರ ಅನಿಸಿ ನಂದಿನಿ ಪಕ್ಕಕ್ಕೆ ತಿರುಗಿದಾಗ ಪ್ರದೀಪ್ ಮಂಟಪದ ಪಕ್ಕದಲ್ಲಿ ಬಚ್ಚಿಟ್ಟುಕೊಂಡನು. ಗೌತಮ್ನಿಂದ ಕಾಲ್ ಬಂದಿದ್ದರಿಂದ ಮನೋಜ್ ನಗುತ್ತಾ ಕಾಲ್ ಪಿಕ್ ಮಾಡಿ, ಲೋ ಗೌತಮ್, ಹೇಗಿದೆಯೋ ಎಂದು ಕೇಳಿದನು. ಚೆನ್ನಾಗೇ ಇದ್ದೀನಿ, ಈಗ ನಾನು ವಿಜಯವಾಡದಲ್ಲೇ ಇದ್ದೀನಿ ಕಣೋ, ಅತ್ತೆಯ ಮಗನ ಮದುವೆ, ಬಾ ಇಲ್ಲಿಗೆ ಎಂದು ಕರೆದನು ಗೌತಮ್. ಹೌದಾ, ಸರಿ ಕಣೋ, ಅರ್ಧ ಗಂಟೆಯಲ್ಲಿ ಅಲ್ಲಿರ್ತೀನಿ ಎಂದು ಕಾಲ್ ಕಟ್ ಮಾಡಿದನು ಮನೋಜ್. ಮದುವೆಯನ್ನು ನೋಡುತ್ತಾ ತಮ್ಮ ಮದುವೆ ಯಾವ ರೀತಿ ನಡೆಯುತ್ತೆಂದು ನೆನಪಿಗೆ ಬಂದು ಕಣ್ಣಲ್ಲಿ ನೀರು ತುಂಬಿಕೊಂಡಿತು ನಂದಿನಿಗೆ. ಆ ಮದುವೆಯ ಜೋಡಿಯ ಪ್ಲೇಸ್ನಲ್ಲಿ ತನ್ನನ್ನ ಹಾಗೂ ಗೌತಮ್ನನ್ನ ಊಹಿಸಿಕೊಂಡು ಊಹಾಲೋಕದಲ್ಲಿ ಮುಳುಗಿ ಹೋದಳು ನಂದಿನಿ.
ಸ್ವಲ್ಪ ಹೊತ್ತಿನ ನಂತರ ಮನೋಜ್ ಬಂದನು. ಗೌತಮ್ ಅವನನ್ನ ಕರೆದುಕೊಂಡು ಹೋಗಿ ಹೊರಗೆ ಗಾರ್ಡನ್ನಲ್ಲಿ ಕುಳಿತುಕೊಂಡರು. ಸ್ವಲ್ಪ ಹೊತ್ತು ಯೋಗಕ್ಷೇಮದ ಬಗ್ಗೆ ಮಾತನಾಡಿ, ನಂದಿನಿ ಹೇಗಿದ್ದಾಳೆ, ನಿಮ್ಮಿಬ್ಬರ ಮಧ್ಯ ಎಲ್ಲಾನೂ ಓಕೆನಾ ಎಂದು ಕೇಳಿದನು ಮನೋಜ್. ನಮ್ಮಿಬ್ಬರ ಮಧ್ಯ ಯಾವತ್ತಿಗೂ ಓಕೆ ಆಗುವುದಿಲ್ಲ ಕಣೋ ಎಂದ ಗೌತಮ್ ಮಾತುಗಳಿಗೆ, ಆಗಿರುವಾಗ ನೀನು ನಂದಿನಿನ ಯಾಕೋ ಮಾಡಿಕೊಂಡೆ? ನಿಮ್ಮ ಅತ್ತೆಯ ಮಗಳ ಕೊರಳಿಗೆ ತಾಳಿ ಕಟ್ಟಬೇಕಿತ್ತು, ಆಗಲಾದರೂ ಆ ಹುಡುಗಿಯ ಜೊತೆ ಸಂತೋಷವಾಗಿ ಇರುತ್ತಿದ್ದೋ ಏನೋ ಎಂದನು ಮನೋಜ್. ಗೌತಮ್ ಮೌನವಾಗಿ ಇದ್ದಿದ್ದರಿಂದ, ನನಗೆ ಗೊತ್ತು ಕಣೋ, ನೀನು ನಂದಿನಿಯನ್ನ ಇನ್ನೂ ಪ್ರೀತಿಸುತ್ತಿದ್ದೀಯಾ ಅಂತ. ಏನೋ ಚಿಕ್ಕ ಹುಡುಗಿ, ಗೊತ್ತಿದ್ದೋ ಗೊತ್ತಿಲ್ಲದೆಯೋ ನಿನ್ನ ವಿಷಯದಲ್ಲಿ ತಪ್ಪು ಮಾಡಿದಳು. ಈಗ ನಂದಿನಿ ನಿನ್ನ ಹೆಂಡತಿ, ತನ್ನೊಂದಿಗೆ ನೀನು ಲೈಫ್ ಲಾಂಗ್ ಟ್ರಾವೆಲ್ ಮಾಡಲೇಬೇಕು. ಇಷ್ಟಕ್ಕೂ ನಿಮ್ಮಿಬ್ಬರ ಮಧ್ಯ ಫಿಸಿಕಲ್ ಸಂಬಂಧ ಇದೆಯಾ ಇಲ್ವಾ ಎಂದು ನಿಧಾನವಾಗಿ ಕೇಳಿದನು ಮನೋಜ್. ಲೋ, ಏನ್ ಮಾತನಾಡ್ತಿದೆಯೋ? ಅವಳು ನನ್ನ ಪಕ್ಕದಲ್ಲಿ ಮಲಗಿಕೊಂಡ್ರೇನೆ ನನಗೆ ಇರಿಟೇಟ್ ಆಗುತ್ತೆ ಎಂದನು ಮುಖ ಗಂಟಿಕ್ಕಿಕೊಂಡು. ಲೋ, ನಿನಗೆ ಹೇಗೂ ನಂದಿನಿ ಮೇಲೆ ಪ್ರೀತಿ ಇದೆ. ಆ ಹುಡುಗಿನೂ ಒಂದು ಟೈಮಲ್ಲಿ ನಿನ್ನ ಇಷ್ಟಪಟ್ಟಿದ್ದಳು. ಈಗ ನೀನು ಗಂಡನಾಗಿರುವುದರಿಂದ ನಿನಗೆ ಹತ್ತಿರವಾಗಲು ಬಯಸುತ್ತಿದ್ದಾಳೆ. ನೀನು ಮದುವೆಯಾಗಿ ಇಷ್ಟು ದಿನವಾದರೂ ಫಸ್ಟ್ ನೈಟ್ ಆಗದಿದ್ದರೆ ನಿನಗೆ ಮ್ಯಾಟರ್ ಇಲ್ಲ ಅಂತ ಅಂದುಕೊಳ್ಳುತ್ತಾಳೆ ಕಣೋ ಎಂದು ಮನೋಜ್ ಚೇಷ್ಟೆ ಮಾಡಿದಾಗ, ಲೋ ನಿನ್ನನ್ನ ಎನ್ನುತ್ತಾ ಅವನ ತಲೆಯನ್ನ ಬಗ್ಗಿಸಿ ಎರಡು ಗುದ್ದು ಗುದ್ದಿದನು ಗೌತಮ್. ಮನೋಜ್ ನಗುತ್ತಾ, ಲೋ ಬಿಡೋ, ಸಾಯಿಸುವ ಥರ ಕಾಣುತ್ತಿದ್ದೀಯಾ ಎಂದು ಗೌತಮ್ನಿಂದ ಬಿಡಿಸಿಕೊಂಡು, ಇಲ್ಲದಿದ್ದರೆ ಏನೋ, ಪ್ರೀತಿಸಿದ ಹುಡುಗಿಯನ್ನ ಮದುವೆ ಮಾಡಿಕೊಂಡರೂ ಸಹ ಈ ಬಲವಂತದ ಬ್ರಹ್ಮಚಾರ್ಯ ಬೇಕಾ ನಿನಗೆ ಎಂದನು. ನೀನು ಎಷ್ಟಾದರೂ ಹೇಳೋ, ಅವಳನ್ನು ನಾನು ಕ್ಷಮಿಸುವುದೇ ಇಲ್ಲ. ಆ ವಿಷಯ ಬಿಟ್ಬಿಡೋ. ಮತ್ತೆ ಯಾವಾಗ ಬರ್ತೀಯಾ ಹೈದರಾಬಾದ್ಗೆ ಎಂದು ಕೇಳಿದನು ಗೌತಮ್. ತಾತನ ಆಸ್ತಿಗಳ ವಿಷಯದಲ್ಲಿ ನಮಗೆ ಚಿಕ್ಕಪ್ಪನಿಗೆ ಇನ್ನೂ ಜಗಳಗಳು ನಡೆಯುತ್ತಿವೆ ಕಣೋ, ಅದಕ್ಕೆ ಅಪ್ಪ ಅಮ್ಮನನ್ನು ಬಿಟ್ಟು ಬರಲು ಆಗುತ್ತಿಲ್ಲ. ಅಲ್ಲಿ ಶಶಿ ಇದ್ದಾನೆ ಅಲ್ವಾ, ನನಗಿಂತ ಅವನೇ ಎಲ್ಲದರಲ್ಲಿಯೂ ಬೆಸ್ಟ್ ಎಂದು ನಕ್ಕನು ಮನೋಜ್. ಗೌತಮ್ನನ್ನು ಹುಡುಕುತ್ತಾ ಬಂದ ನಂದಿನಿ ಮನೋಜ್ನನ್ನು ನೋಡಿ ಹಾಯ್ ಮನೋಜ್ ಅವರೇ ಎಂದು ನಗುತ್ತಾ ಮಾತನಾಡಿಸಿದಳು. ಕಾಟಾಚಾರಕ್ಕೆ ಹಾಯ್ ಹೇಳಿ ಮುಖ ಆ ಕಡೆ ತಿರುಗಿಸಿಕೊಂಡನು ಮನೋಜ್. ನಂದಿನಿಗೆ ಬೇಸರವಾಯಿತು. ಊಟಕ್ಕೆ ಕರೆಯುತ್ತಿದ್ದಾರೆ ಎಂದು ನಂದಿನಿ ಹೇಳಿದ್ದರಿಂದ ನಡೆಯೋ ಹೋಗೋಣ ಎನ್ನುತ್ತಾ ಮೇಲಕ್ಕೆ ಎದ್ದೇಳಿದನು ಗೌತಮ್. ಮದುವೆಯ ಕಾರ್ಯಕ್ರಮ ಮುಗಿದು ಸಾಯಂಕಾಲ ಸಂಗೀತದ ಕಾರ್ಯಕ್ರಮ ಮೊದಲಾಯಿತು. ಹೊಸ ಜೋಡಿಯ ಜೊತೆ ಪ್ರೀತಿ, ಪ್ರಿಯಾ ಅವರ ಫ್ರೆಂಡ್ಸ್ ಎಲ್ಲರೂ ಡ್ಯಾನ್ಸ್ ಮಾಡುತ್ತಿದ್ದಾರೆ. ಮನು ಜೊತೆ ಮಾತನಾಡುತ್ತಿದ್ದ ಗೌತಮ್ನ ಬಳಿ ಬಂದು, ಮಾವ ಡ್ಯಾನ್ಸ್ ಮಾಡೋಣ ಬಾ ಎಂದು ಎಳೆದುಕೊಂಡು ಹೋದಳು ಪ್ರೀತಿ.
ತನ್ನ ಸೊಂಟದ ಮೇಲೆ ಕೈಗಳನ್ನು ಹಾಕಿಕೊಂಡು ಗೌತಮ್ ಭುಜದ ಮೇಲೆ ಕೈ ಹಾಕಿ ಡ್ಯಾನ್ಸ್ ಮಾಡುತ್ತಿದ್ದಾಳೆ ಪ್ರೀತಿ. ಗೌತಮ್ಗೆ ಇರಿಟೇಟಿಂಗ್ ಆಗಿ ಅನ್ನಿಸಿ ವಾಪಸ್ ಬಂದು ಬಿಡಬೇಕೆಂದು ಅಂದುಕೊಂಡನು. ಆದರೆ ಬಾಡಿ ಹೋಗಿದ್ದ ಮುಖದಿಂದ ತನ್ನನ್ನೇ ನೋಡುತ್ತಿದ್ದ ನಂದಿನಿಯನ್ನು ನೋಡಿ ಸೈಡ್ ಸ್ಮೈಲ್ ಕೊಟ್ಟು ಒಂದು ಕೈಯಲ್ಲಿ ಪ್ರೀತಿಯ ಸೊಂಟವನ್ನ ಮತ್ತೊಂದು ಕೈಯಲ್ಲಿ ಅವಳ ಕೈಯನ್ನು ಹಿಡಿದುಕೊಂಡು ಡ್ಯಾನ್ಸ್ ಮಾಡುತ್ತಿದ್ದರೆ ಎಲ್ಲರ ಕಿರುಚಾಟ ವಿಸಲ್ಸ್ನಿಂದ ಆ ಜಾಗ ಕಂಗೊಳಿಸುತ್ತಿತ್ತು. ಗೌತಮ್ ಡ್ಯಾನ್ಸ್ ಮಾಡುತ್ತಿರುವುದನ್ನು ಫಸ್ಟ್ ಟೈಮ್ ನೋಡಿದ ನಂದಿನಿ ಅವನು ಚೆನ್ನಾಗಿ ಡ್ಯಾನ್ಸ್ ಮಾಡುತ್ತಿದ್ದರಿಂದ ಆಶ್ಚರ್ಯದಿಂದ ಅವನನ್ನೇ ನೋಡುತ್ತಾ ಇದ್ದು ಬಿಟ್ಟಳು. ಡ್ಯಾನ್ಸ್ ಮಾಡಿದ್ದು ಮುಗಿದ ಮೇಲೆ, ಮಾವ, ನಿನ್ನ ಹಳ್ಳಿಯ ಹೆಂಡತಿ ನನ್ನ ಥರ ಡ್ಯಾನ್ಸ್ ಮಾಡುವುದಿಲ್ಲವಲ್ಲ ಎಂದು ಗಟ್ಟಿಯಾಗಿ ನಕ್ಕಳು ಪ್ರೀತಿ. ಗೌತಮ್ ನಂದಿನಿಯ ಕಡೆ ನೋಡಿದಾಗ ತಲೆ ತಗ್ಗಿಸಿದಳು ನಂದಿನಿ. ನಂದಿನಿ ಹೋಗಮ್ಮ ಎಂದು ಸುಶೀಲಮ್ಮ ಹೇಳಿದಾಗ, ಬೇಡ ಅಮ್ಮಮ್ಮ ಎಂದಳು. ಅಮ್ಮಮ್ಮ, ಡ್ಯಾನ್ಸ್ ಮಾಡಿದ್ರೆ ಗೌತಮ್ ಮಾವನ ಮರ್ಯಾದೆ ಹೋಗುತ್ತೆ ಅಂತ ಬರುತ್ತಿಲ್ಲ ಎಂದು ಪ್ರೀತಿ ಹೇಳುವಷ್ಟರಲ್ಲಿ ನಂದಿನಿಗೆ ಕೋಪ ನೆತ್ತಿಗೇರಿತು. ಕೋಪದಿಂದ ಪ್ರೀತಿಯ ಕಡೆ ನೋಡುತ್ತಾ ಗೌತಮ್ ಬಳಿ ಬಂದು ಕೈಕೊಟ್ಟಳು. ಗೌತಮ್ ಆಶ್ಚರ್ಯದಿಂದ ನೋಡುತ್ತಾ ಕೈ ಹಿಡಿದುಕೊಂಡನು. ಮನಸ್ಸಿಗೆ ತಾಕುವ ಒಂದು ಮೆಲೋಡಿ ಮ್ಯೂಸಿಕ್ಗೆ ಒಬ್ಬರ ಕಣ್ಣಲ್ಲಿ ಒಬ್ಬರು ನೋಡಿಕೊಳ್ಳುತ್ತಾ ಇಬ್ಬರೂ ಅದ್ಭುತವಾಗಿ ಡ್ಯಾನ್ಸ್ ಮಾಡುತ್ತಿದ್ದರೆ ಎಲ್ಲರ ದೃಷ್ಟಿಯೂ ಅವರ ಮೇಲೆಯೇ ಇತ್ತು. ಪ್ರೀತಿ ಕಣ್ಣುಗಳು ಬಾಯಿ ಬಿಟ್ಕೊಂಡು ಹಾಗೇ ನೋಡುತ್ತಾ ಇದ್ದು ಬಿಟ್ಟಳು. ಆಗಷ್ಟೇ ಹೊರಗಿನಿಂದ ಬಂದ ಪ್ರದೀಪ್ ಅವರಿಬ್ಬರನ್ನು ಹಾಗೆ ನೋಡಿ ತಬ್ಬಿಬ್ಬಾದನು. ಕೋಪದಿಂದ ಅವನ ಕಣ್ಣುಗಳು ಕೆಂಪೇರಿದವು. ಗಟ್ಟಿಯಾಗಿ ಮುಷ್ಟಿ ಹಿಡಿದು ಅವರ ಕಡೆನೇ ಗುರುಗುಟ್ಕೊಂಡು ನೋಡುತ್ತಿದ್ದಾನೆ. ಒಬ್ಬರ ನೋಟಕ್ಕೆ ಒಬ್ಬರು ಬಂದಿಯಾಗಿ ಸುತ್ತಲೂ ಇದ್ದವರನ್ನೆಲ್ಲ ಮರೆತು ಈ ಲೋಕದಲ್ಲಿ ಅವರಿಬ್ಬರೇ ಇದ್ದಂತೆ ಡ್ಯಾನ್ಸ್ ಮಾಡುತ್ತಾ ಸಾಂಗ್ ಆಪಾದರೂ ಹಾಗೆಯೇ ಒಬ್ಬರಿನ್ನೊಬ್ಬರು ಹಿಡಿದುಕೊಂಡು ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ ಇದ್ದು ಬಿಟ್ಟರು. ಕ್ಲಾಪ್ಸ್ ಕಿರುಚಾಟ ಜೋರಾಗಿ ಕೇಳಿಸಿದ್ದರಿಂದ ಎಚ್ಚರವಾಗಿ ನಾಚಿಕೊಳ್ಳುತ್ತಾ ಓಡಿ ಹೋಗಿ ಸುಶೀಲಮ್ಮನ ಪಕ್ಕದಲ್ಲಿ ನಿಂತುಕೊಂಡಳು ನಂದಿನಿ. ಓ ಮೈ ಗಾಡ್ ಗೌತಮ್, ನಿಮ್ಮಿಬ್ಬರನ್ನು ನೋಡಿದರೆ ಅರೇಂಜ್ ಮ್ಯಾರೇಜ್ ಅಂತ ಅನ್ನಿಸುವುದೇ ಇಲ್ಲ. ಸೂಪರ್ ಕೆಮಿಸ್ಟ್ರಿ, ತುಂಬಾ ಕ್ಯೂಟಾಗಿ ಮಾಡಿದ್ರಿ ಎಂದು ಜೋರಾಗಿ ಕಿರಿಚಿದನು ಗೌತಮ್ ಕಸಿನ್ ವಿನಯ್. ಗೌತಮ್ ಮನೋಜ್ ಪಕ್ಕದಲ್ಲಿ ಬಂದು ನಿಂತುಕೊಂಡನು. ಇಷ್ಟ ಇಲ್ಲ ಅಂತಾನೆ ಆ ರೊಮ್ಯಾಂಟಿಕ್ ಡ್ಯಾನ್ಸ್ ಏನೋ ಎಂದು ತಮಾಷೆ ಮಾಡಿದನು ಮನೋಜ್. ನಂದಿನಿ ಜೈರಾಮ್ರವರ ಕಡೆ ನೋಡುತ್ತಾ ಯಾಕೋ ಅನುಮಾನ ಬಂದು ಪಕ್ಕಕ್ಕೆ ನೋಡಿದಾಗ ತನ್ನನ್ನೇ ನೋಡುತ್ತಿರುವ ಪ್ರದೀಪ್ ಕಾಣಿಸಿದನು. ತಕ್ಷಣವೇ ಭಯದಿಂದ ತಲೆ ತಿರುಗಿಸಿ, ನನಗೆ ಕಾಣಿಸಿದ್ದು ಪ್ರದೀಪ ಇಲ್ಲಿಗೂ ಬಂದನಾ ಎಂದು ಹೃದಯ ಜೋರಾಗಿ ಒಡೆದುಕೊಳ್ಳುತ್ತಿದ್ದರೆ ಭಯಪಡುತ್ತಾ ನಿಧಾನವಾಗಿ ತಲೆ ತಿರುಗಿಸಿ ನೋಡಿದಳು. ಕೋಪವಾಗಿ ನೋಡುತ್ತಿದ್ದ ಪ್ರದೀಪ್ನನ್ನ ನೋಡಿ ನಂದಿನಿಗೆ ಮೇಲೆ ಉಸಿರು ಮೇಲೆಯೇ ಹೋದಂತಾಯಿತು. ದೇಹದಲ್ಲಿ ನಡುಕ ಶುರುವಾಯಿತು. ನನ್ನನ್ನ ಅಲ್ಲದೆ ಆ ಗೌತಮ್ನನ್ನು ಮದುವೆ ಮಾಡಿಕೊಂಡರೆ ನನ್ನ ಕೈಯಲ್ಲಿ ಅವನ ಸಾವು ತಪ್ಪಿಲ್ಲ ಎಂದ ಅವನ ಮಾತುಗಳು ಇನ್ನೂ ಕಿವಿಗಳಲ್ಲಿ ಗುಯ್ಗುಟ್ಟುತ್ತಾ ಮೈಯೆಲ್ಲ ಬೆವರು ಹಿಡಿಯುತ್ತಿದೆ.
ಮನೋಜ್ ಜೊತೆ ಮಾತನಾಡುತ್ತಾ ಸಡನ್ನಾಗಿ ನಂದಿನಿಯ ಕಡೆ ನೋಡಿದ ಗೌತಮ್ ಭಯ ಬೀಳುತ್ತಿದ್ದ ನಂದಿನಿಯ ಮುಖ ನೋಡಿ ಅವಳು ಯಾವ ಕಡೆ ನೋಡುತ್ತಿದ್ದಾಳೋ ಆ ಕಡೆ ನೋಡಿದನು. ಅಲ್ಲಿ ಪ್ರದೀಪ್ ಕಾಣಿಸುವಷ್ಟರಲ್ಲಿ ಗೌತಮನ ಹುಬ್ಬುಗಳು ಗಂಟಿಕ್ಕಿದವು. ಪ್ರದೀಪ್ನ ನೋಟವೂ ಸಹ ನಂದಿನಿಯ ಮೇಲೆ ಇದ್ದಿದ್ದರಿಂದ ಒಂದು ಬಾರಿ ನಂದಿನಿಯ ಕಡೆ ಮತ್ತೊಂದು ಬಾರಿ ಪ್ರದೀಪ್ನ ಕಡೆ ಬದಲಿಸಿ ಬದಲಿಸಿ ನೋಡುತ್ತಿದ್ದಾನೆ ಗೌತಮ್. ನಂದಿನಿ ಒಂದು ಕ್ಷಣವೂ ಅಲ್ಲಿ ನಿಲ್ಲಲಾರದೆ ವೇಗವಾಗಿ ನಡೆಯುತ್ತಾ ಹೊರಗಡೆ ಬಂದು ಬಿಟ್ಟಳು. ಮನೋಜ್, ಒಂದು ನಿಮಿಷ, ಈಗಲೇ ಬರ್ತೀನಿ ಅಂತ ಹೇಳಿ ಅವಳ ಹಿಂದೆಯೇ ಹೋದನು ಗೌತಮ್. ಅವನು ನನಗೋಸ್ಕರನೇ ಬಂದನ? ಮದುವೆಯಾದರೂ ಸಹ ಇವನು ನನ್ನನ್ನು ಇನ್ನೂ ಬಿಡಲಿಲ್ವಾ? ತಲೆಯೆಲ್ಲ ಗಿರ್ರಿ ಎಂದು ತಿರುಗುವ ಥರ ಅನಿಸಿ ಬೀಳುತ್ತಿರುವ ನಂದಿನಿಯನ್ನ ಓಡಿ ಬಂದು ಹಿಡಿದುಕೊಂಡನು Gautam. Nandu, are you okay ಎಂದು ಗೌತಮ್ ಕೇಳಿದ್ದಕ್ಕೆ ಕಣ್ಣುಗಳು ತಿರುಗುತ್ತಿವೆರಿ ಎಂದಳು ಕಣ್ಣೀರಾಕುತ್ತಾ. ಗೌತಮ್ ಅವಳನ್ನ ತನ್ನ ಕೈಗಳಲ್ಲಿ ಎತ್ತಿಕೊಂಡು ತಮ್ಮ ಕೋಣೆಗೆ ಕರೆದೊಯ್ಯುತ್ತಾ ಪ್ರದೀಪ್ ಕಡೆ ಒಂದು ಲುಕ್ಕು ಕೊಟ್ಟನು. ತಕ್ಷಣವೇ ತಲೆ ತಿರುಗಿಸಿಕೊಂಡನು ಪ್ರದೀಪ್. ನಂದಿನಿಯನ್ನು ರೂಮಿಗೆ ಕರೆದುಕೊಂಡು ಹೋಗಿ ನೀರು ಕುಡಿಸಿ ಮಲಗಿಸಿದನು. ಸ್ವಲ್ಪ ಹೊತ್ತು ರೆಸ್ಟ್ ತೆಗೆದುಕೋ ಎಂದು ಹೇಳಿ ಪಕ್ಕದಲ್ಲಿಯೇ ಕುಳಿತುಕೊಂಡನು. ಇಷ್ಟೊತ್ತಿನ ತನಕ ಚೆನ್ನಾಗಿ ಇದ್ದವಳು ಇದ್ದಕ್ಕಿದ್ದಂತೆ ಯಾಕೆ ಹೀಗಾದಳು? ಆ ಪ್ರದೀಪ್ ಯಾಕೆ ಆ ರೀತಿ ನೋಡುತ್ತಿದ್ದಾನೆ? ನನ್ನ ಮೇಲೆ ಇರುವ ಕೋಪದಿಂದ ನಂದಿನಿನ ಆ ರೀತಿ ನೋಡುತ್ತಿದ್ದಾನಾ? ಏನೂ ಅರ್ಥವಾಗುತ್ತಿಲ್ಲ ಗೌತಮ್ಗೆ. ಆ ಕ್ಷಣ ಅದಕ್ಕೂ ಮೀರಿ ಬೇರೆ ರೀತಿಯಲ್ಲಿ ಆಲೋಚನೆ ಮಾಡಲಾಗಲಿಲ್ಲ. ನಂದಿನಿಯನ್ನ ಕರೆದುಕೊಂಡು ಹೋಗಿದ್ದು ನೋಡಿ ಗಾಬರಿಯಿಂದ ಮೇಲಕ್ಕೆ ಬಂದಳು ಸುಶೀಲಮ್ಮ. ಗೌತಮ್, ನಂದಿನಿಗೆ ಏನಾಯಿತು ಎಂದು ಬೆಡ್ ಮೇಲೆ ಮಲಗಿಕೊಂಡಿರುವ ನಂದಿನಿಯನ್ನ ನೋಡುತ್ತಾ ಆತಂಕದಿಂದ ಕೇಳಿದಳು ಸುಶೀಲಮ್ಮ. ತಲೆ ತಿರುಗಿ ಬಿದ್ದೋದಳು ಗ್ರಾನಿ ಎಂದು ಹೇಳಿದ ತಕ್ಷಣ ಸುಶೀಲಮ್ಮ ಬೇರೆ ವಿಧದಿಂದ ಆಲೋಚನೆ ಮಾಡಿ ಏನಾದರೂ ವಿಶೇಷನಾ ಎಂದು ಸಂತೋಷದಿಂದ ಕೇಳಿದರು. ಅಯ್ಯೋ ಗ್ರಾನಿ, ಅದೇನಿಲ್ಲ ಎಂದು ತಲೆ ಹಿಡಿದುಕೊಂಡನು ಗೌತಮ್. ಹಾ ಸರಿ ಬಿಡಿ, ಗೊತ್ತಾಯ್ತು, ನಾನು ಇಲ್ಲೇ ಇದ್ದು ನೋಡಿಕೊಳ್ಳುತ್ತೇನೆ, ನೀನು ಕೆಳಗಡೆ ಹೋಗು ಎಂದಳು. ಗೌತಮ್ ಆಯಿತು ಎಂದು ಕೆಳಗಡೆಗೆ ಬಂದನು. ನಂದಿನಿಗೆ ಏನಾಯಿತೋ ಎಂದು ಕೇಳಿದನು ಮನೋಜ್. ತಲೆ ಸುತ್ತಿತು ಅಷ್ಟೆ ಎಂದನು. ಸ್ವಲ್ಪ ಹೊತ್ತು ಮಾತನಾಡಿ ಹೊರಟು ಹೋದನು ಮನೋಜ್. ಜೈರಾಮ್ರವರಿಗೆ ಊಟ ತಿನ್ನಿಸಿ ನಂದಿನಿಯ ಬಳಿ ಬಂದನು ಗೌತಮ್. ಅಷ್ಟೊತ್ತಿಗೆ ನಂದಿನಿ ಎದ್ದು ಸುಶೀಲಮ್ಮನ ಮಡಲಲ್ಲಿ ತಲೆ ಇಟ್ಟು ನೋಡುತ್ತಿದ್ದರೆ ಸುಶೀಲಮ್ಮ ನಂದಿನಿಯ ತಲೆಯನ್ನ ಸವರುತ್ತಿದ್ದಳು. ಗೌತಮ್ನನ್ನು ನೋಡಿ ಎದ್ದು ಕುಳಿತುಕೊಂಡಳು. ನಂದಿನಿಯ ಕಡೆ ನೋಡಿ ಈಗ ಹೇಗಿದೆ ಎಂದು ಕೇಳಿದನು. ಹಾ ಓಕೆ ಎಂದಳು ಮೆಲ್ಲಗೆ. ಗ್ರ್ಯಾನಿ, ನೀನು ತಾತ ಹೋಗಿ ಊಟ ಮಾಡಿ, ನಾನು ನಂದಿನಿಯನ್ನ ಕರೆದುಕೊಂಡು ಬರ್ತೀನಿ ಎಂದು ಗೌತಮ್ ಹೇಳಿದಾಗ ಸುಶೀಲಮ್ಮ ಸರಿ ಎಂದು ಹೊರಟು ಹೋದರು.
ನಡಿ, ಊಟ ಮಾಡಲು ಹೋಗೋಣ ಎಂದು ಗೌತಮ್ ಹೇಳಿದಾಗ ಕೆಳಗಡೆಗೆ ಹೋದರೆ ಆ ಪ್ರದೀಪ್ ಮತ್ತೆ ಎಲ್ಲಿ ಕಾಣಿಸುತ್ತಾನೋ ಎಂಬ ಭಯದಿಂದ, ನನಗೆ ಹಸಿವಿಲ್ಲ ರೀ, ನೀವು ಹೋಗಿ ಊಟ ಮಾಡಿ ಎಂದಳು. ಸರಿಯಾಗಿ ಊಟ ಮಾಡದಿದ್ದರೆ ನೋಡು ಹೇಗೆ ತಲೆ ಸುತ್ತಿ ಬಿದ್ದೋಗ್ತೀಯ. ಗೌತಮ್ ತನ್ನ ಹೆಂಡತಿಗೆ ಸರಿಯಾಗಿ ಊಟ ಹಿಡದೆ ಟಾರ್ಚರ್ ಮಾಡುತ್ತಿದ್ದಾನೆ, ಅದಕ್ಕೆ ಬಿದ್ದೋದಳು ಎಂದು ಎಲ್ಲರೂ ಅಂದುಕೊಳ್ಳಬೇಕೆಂದು ಅಂದುಕೊಳ್ಳುತ್ತಿದ್ದೀಯಾ ಎಂದನು ಸ್ವಲ್ಪ ಕೋಪದಿಂದ. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ಈ ಭಾಗ ನಿಮಗೆ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.